ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕು. ನಾನು ಹಿಂದೆ ಕಾಣ್ತಾ ಇದ್ದೆ ನೋಡಿ ಸ್ನೇಹಿತರೆ, ಸಿಪ್ಪೆ ಮಟ್ಟೆ. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಪ್ರತಿ ವರ್ಷವೂ ಸಹ ಈ ಸಿಪ್ಪೆ ಮಟ್ಟೆನೇ ತೋಟಕ್ಕೆ ಹಾಕ್ಸ್ತಾ ಇದ್ದೀನಿ. ಅಡಿಕೆ ಗಿಡ ಮತ್ತು ತೆಂಗಿನ ಗಿಡಕ್ಕೆ ಹಾಕ್ತೀನಿ ಸ್ನೇಹಿತರೆ. ಹಾಕಿ ಇದರಿಂದ ಗೊಬ್ಬರನೂ ಸಹ ನಾನು ಇಲ್ಲೇ ತೋಟದೊಳಗೆ ತಯಾರಿಸ್ತಾ ಇದ್ದೀನಿ. ಅದು ಕಡಿಮೆ ಖರ್ಚಿನಲ್ಲಿ. ಅದನ್ನು ಯಾವ ರೀತಿ ಹಾಕ್ತೀನಿ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ.
ನಮ್ಮ ತೋಟದಲ್ಲಿ ಸಿಗುವ ತೆಂಗಿನ ಸಿಪ್ಪೆ ಮಟ್ಟೆಯನ್ನು ನಾನು ಕೊಡುವುದಿಲ್ಲ, ಮಾರುವುದಿಲ್ಲ ಸ್ನೇಹಿತರೆ. ಎಲ್ಲ ಒಂದು ಕಡೆ ಸ್ಟಾಕ್ ಮಾಡ್ತೀನಿ. ಸ್ಟಾಕ್ ಮಾಡಿದ ನಂತರ ವರ್ಷಕ್ಕೊಂದು ಸಲ ಟ್ಯಾಕ್ಟ್ರಲ್ಲಿ ತೋಟಕ್ಕೆ ಏರಿಸ್ತೀನಿ ಸ್ನೇಹಿತರೆ. ಎಲ್ಲವನ್ನು ಏರಿಸ್ತೀನಿ. ಎಷ್ಟು ಸಿಗ್ತಾವೋ ಆ ವರ್ಷ, ಎಷ್ಟಾರ ಸಿಗಲಿ, ಆ ವರ್ಷ 10,000ನಾರ ಸಿಗಲಿ, 15,000ನಾರ ಸಿಗಲಿ, 20,000ನಾರ ಸಿಗಲಿ, ಆ ವರ್ಷದ ಇಳುವರಿ ಏನು ಬರುತ್ತೆ ಎಲ್ಲ ಮನೆ ತವಲೇ ಸುಳಿಸ್ತೀನಿ ನಮ್ಮ ಸೈಟಲ್ಲೇ. ಅದನ್ನು ತೋಟಕ್ಕೆ ಏರಿಸ್ತೀನಿ. ತೋಟಕ್ಕೆ ಏರಿಸಿದಾಗ ಸ್ನೇಹಿತರೆ, ಈ ಥರ ಎಲ್ಲ ಹರಡಿಸ್ತೀನಿ ಗಿಡದ ಬಡ್ಡಿಗೆ. ನೀವೆಲ್ಲ ಹೇಳ್ಬೋದು ಇದನ್ನು ಪುಡಿ ಮಾಡ್ಬೋದು ಮಿಷಿನಲ್ಲಿ ಅಂತ. ನಾನು ಕಡಿಮೆ ಖರ್ಚಲ್ವ, ಹಂಗಾಗಿ ಅದಕ್ಕೂ ಮತ್ತು ಲೇಬರ್ಸ್ಗಳು ಬೇಕೇ ಬೇಕು, ಆಮೇಲೆ ಟ್ಯಾಕ್ಟ್ರಿ ಮಿಷಿನ್ ಬೇಕು, ಅದಕ್ಕೆಲ್ಲ ಮತ್ತೆ ದುಡ್ಡು ಕೊಡಲೇಬೇಕು. ಅವಾಗ ಏನಾಗುತ್ತೆ ಅಂದರೆ ಅದಕ್ಕೂ ಖರ್ಚು ಇದ್ದೇ ಇರುತ್ತದೆ. ನಾನು ಏನು ಮಾಡ್ತೀನಿ, ಈ ಥರ ಎಲ್ಲ ಅಲ್ಲೊಂದು ಅಲ್ಲೇ ಹರಡಿಸ್ತೀನಿ, ಕ್ಲೀನಾಗಿ ತೆಳ್ಳಗೆ ಆಡಿಸ್ತೀನಿ. ಆಡಿಸ್ಬಿಟ್ಟು ಉಳುಮೆ ಮಾಡಿದರೂ ನಡೀತಿರ್ತದೆ, ಉಳುಮೆ ಮಾಡ್ದಂಗಿದ್ರೂ ನಡೀತಿರ್ತದೆ. ನೀವೇನಾದರೂ ಉಳುಮೆ ಮಾಡ್ತೀರಂದರೆ ಮಾಡಿರಿ, ಇನ್ನೂ ಬೇಗ ಕರಗುತ್ತದೆ. ಉಳುಮೆ ಮಾಡಿದರೆ 1ರಿಂದ 1.5 ವರ್ಷದೊಳಗೆ ಕರಗುತ್ತದೆ. ಉಳುಮೆ ಮಾಡ್ದಂಗಿದ್ದರೆ 2 ವರ್ಷ ಟೈಮ್ ಹಿಡಿಯುತ್ತದೆ ಕರಗೋದು. ಇದು ಕರಗಲೇಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಇದು ರಸ ಏನಾಗಿರುತ್ತಲ್ಲ ಅದು ಬೇರೆ ಸೇರಬೇಕು. ಅವಾಗೇನಾಗುತ್ತೆ, ಕೊಳ್ತಿರೋ ರಸ ಬೇರೆ ಸೇರಿದಾಗ ಬೇರು ಆಟೋಮೆಟಿಕ್ಕಾಗಿ ಹೀರಿಕೊಳ್ಳುತ್ತದೆ. ಅವಾಗೇನಾಗುತ್ತದೆ, ನಿಮ್ಮ ತೋಟನೇ ಇರ್ಬೋದು, ಅಡಿಕೆ ತೋಟ, ತೆಂಗಿನ ತೋಟನೇ ಇರ್ಬೋದು, ಇಳುವರಿ ಜಾಸ್ತಿ ಆಗುತ್ತದೆ.